Hi friends, welcome to my new videos. ಎಲ್ಲರಿಗೂ ಸುಸ್ವಾಗತ ಸುಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ಗೆ. ಸೊ ಏನಪ್ಪ ಅಂತಂದರೆ ಇವತ್ತು ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ಸೊ ಗೌರ್ಮೆಂಟ್ ಕಡೆಯಿಂದ ನಿಮಗೆ ಉಚಿತವಾಗಿ ಗ ಒಂದು ಬೋರ್ವೆಲನ್ನು ಹಾಕ್ಕೊಡ್ತಾರೆ ಮತ್ತು ನಿಮಗೆ ಉದ್ಯೋಗ ಮಾಡೋಕ್ಕೆ ಸ್ವಯಂ ಉದ್ಯೋಗ ನೇರ ಸಾಲ ಸಬ್ಸಿಡಿಯಾಗಿ ಕೊಡ್ತಾರೆ. ಮತ್ತೊಂದು ಏನಪ್ಪ ಅಂತಂದರೆ ನಿಮಗೆ ಕುರಿ ಸಾಗಾಣಿಕೆಗೆ ಒಂದು ಹೆಲ್ಪ್ ಮಾಡಿಕೊಡ್ತಾರೆ ಮತ್ತು ಮೈಕ್ರೋ ಕ್ರೆಡಿಟ್ ಪ್ರೇರಣಾ ಬಗ್ಗೆ ಅದು ಕೂಡ ಮಾಡಿಕೊಡ್ತಾರೆ ಮತ್ತು ನೇರ ಸಾಲ. ಸೊ ಕೆಲವೊಂದಿಷ್ಟು ಎಷ್ಟೋ ನಿಮಗೆ ಸ್ಕೀಮ್ಗಳು ಗೌರ್ಮೆಂಟ್ ಕಡೆಯಿಂದ ಬಿಟ್ಟಿದ್ದಾರೆ ಇವತ್ತು. ಸೊ ಏನಪ್ಪ ಅಂತಂದ್ರೆ ಸೊ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೋದು ಮತ್ತು ಅಪ್ಲಿಕೇಶನ್ ಹಾಕೋ ಲಾಸ್ಟ್ ಡೇಟು ಎಷ್ಟಿರುತ್ತೆ ಮತ್ತು ಯಾವ ವೆಬ್ಸೈಟಲ್ಲಿ ಹಾಕಬೇಕಂತ ಸೊ ಹೇಳ್ಕೊಡ್ತೀನಿ. ಸೊ ಮೊದಲನೇದಾಗಿ ಏನಪ್ಪ ಅಂತಂದರೆ ಇಲ್ಲಿ ನೋಡ್ಕೊಳ್ಳಿ. ಸೊ ಯಾವ್ಯಾವ ಕಾಸ್ಟ್ನವ್ರು ಹಾಕ್ಬೋದಂತ ಇಲ್ಲಿ ನೋಡ್ಕೊಳ್ಳಿ. ಏನಪ್ಪ ಅಂತಂದರೆ ಸೊ ಇಲ್ಲಿ ನೋಡಿ, ಇಲ್ಲಿ ನೋಡಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಅಂತ. ಸೊ ಎಸ್ ಸಿ ಕಾಸ್ಟ್ನವರು ಹಾಕ್ಬೋದು. ಸೊ ನೆಕ್ಸ್ಟ್ ಬಂದು ಕರ್ನಾಟಕ ಭೋವಿ ಅಭಿವೃದ್ಧಿ ನಿಗಮ, ಭೋವಿ ಸಮಾಜದವರು ಕೂಡ ಹಾಕ್ಬೋದು. ಸೊ ಕರ್ನಾಟಕ ತಾಂಡಾ ಅಭಿವೃದ್ಧಿ ನಿಗಮ ಅಂದರೆ ಬಂಜಾರ ಸಮಾಜದವರು ಕೂಡ ಈ ಸ್ಕೀಮು ಬರುತ್ತೆ. ಸೊ ನೆಕ್ಸ್ಟ್ ಬಂದು ಕರ್ನಾಟಕ ಆದಿಜಾಂಬ ಅಭಿವೃ ಅಭಿವೃದ್ಧಿ ನಿಗಮ ಕೊಡೋದವರು ಈ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಲೆಮಾರಿ ಅಭಿವೃದ್ಧಿ ನಿಗಮದವರು, ಒಂದು ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮದವರು, ಇವರೆಲ್ಲ ಹಾಕ್ಬೋದು. ಸೊ ಮತ್ತೇನಪ್ಪ ಅಂತಂದರೆ ಅರ್ಜಿ ಸಲ್ಲಿಸೋ ಕೊನೆಯ ದಿನಾಂಕ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಹತ್ತು ಹತ್ತು ಅಂದರೆ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದಕ್ಕೆ ಲಾಸ್ಟ್ ಡೇಟ್ ಇದೆ. ಸೊ ಮತ್ತು ಅಪ್ಲಿಕೇಶನ್ ಎಲ್ಲಿ ಹಾಕಬೇಕಪ್ಪ ಅಂತಂದರೆ ಸೊ ಸೇವಾ ಸಿಂಧು ಪೋರ್ಟಲ್ ಇರುತ್ತೆ. ಸೇವಾ ಸಿಂಧು ಪೋರ್ಟಲ್ ಕೂಡ ಲಿಂಕ್ ನನ್ನ ಡಿಸ್ಕ್ರಿಪ್ಷನ್ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಮತ್ತು ಒಂದು ವೇಳೆ ನಿಮಗೆ ಹಾಕ್ಲಿಕ್ಕೆ ಬರಲಿಲ್ಲಪ್ಪ ಅಂತಂದರೆ ಕರ್ನಾಟಕ ಹತ್ತಿರದ ಕರ್ನಾಟಕವನಿಗೆ ಹೋಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಗ್ರಾಮನ್ ಇರುತ್ತೆ, ಗ್ರಾಮನಲ್ಲಿ ಹಾಕ್ಕೊಳ್ಳಿ. ಮತ್ತು ನೀವು ಸಿಟಿಯಲ್ಲಿದ್ದರೆ ಬೆಂಗಳೂರಿನಲ್ಲಿ ಹಾಕ್ಕೊಳ್ಳಿ. ಸೊ ಏನಪ್ಪ ಅಂತಂದರೆ ಸೊ ಯಾವ್ಯಾವ ಸ್ಕೀಮ್ ಬಿಟ್ಟಿದ್ದಾರೆ ನೋಡೋಣ. ಸೊ ಇಲ್ಲಿ ಬಂದು ನೋಡಿ, ಇಲ್ಲಿ ಏನಪ್ಪ ಅಂದರೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಬಿಟ್ಟಿದ್ದಾರೆ ಡಾಕ್ಟರ್ siddaramaiah ಮತ್ತು ಡಿ ಕೆ ಶಿವಕುಮಾರ್ ಅವರು. ಸೊ ಪರಿಶಿಷ್ಟ ಜಾತಿಯವರ ಆರ್ಥಿಕ ಅಭಿವೃದ್ಧಿಗಾಗಿ ಕಲ್ಯಾಣ ಯೋಜನೆಗಳು ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಈ ಕೆಳಕಂಡ ಯೋಜನೆಗಳಿಗೆ ಅರ್ಜಿ ಆಹ್ವಾನ. ಸೊ ಯಾರಪ್ಪ ಅಂದ್ರೆ ಪರಿಶಿಷ್ಟ ಜಾತಿದವರಿಗೆ ಸೊ ಈ ಅಪ್ಲಿಕೇಶನ್ ಬಿಟ್ಟಿದ್ದಾರೆ. ಸೊ ಏನಪ್ಪ ಅಂದರೆ ಭೂ ಒಡೆತನ ಯೋಜನೆ, ಭೂರಹಿತ ಮಹಿಳಾ ಕೃಷಿ ಕಾರ್ಮಿಕರಿಗೆ ಈ ಕೆಳಕಂಡ ಘಟಕ ವೆಚ್ಚದಲ್ಲಿ ಕೃಷಿ ಜಮೀನು ಖರೀದಿಸಿ ನೀಡಲಾಗುವುದು. ಅಂದರೆ ಘಟಕ ವೆಚ್ಚ ಎಷ್ಟಿರುತ್ತೆ? ಇಪ್ಪತ್ತೈದು ಲಕ್ಷ ಇರುತ್ತೆ ನೋಡಿ, ಇಪ್ಪತ್ತೈದು ಲಕ್ಷ ಮತ್ತು ಇಪ್ಪತ್ತು ಲಕ್ಷ ಇರುತ್ತೆ. ಸೊ ಸಹಾಯಧನ ಐವತ್ತು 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 ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ನೋಡ್ಕೊಳ್ಳಿ. ಅವ್ರು ಇಪ್ಪತ್ತೈದು ಪರ್ಸ್ ಏನಪ್ಪ ಅಂದ್ರೆ ಇಪ್ಪತ್ತು ಲಕ್ಷ ಕೊಟ್ರಪ್ಪ ಅಂತಂದರೆ ಸೊ ಹತ್ತು ಲಕ್ಷ ಸಬ್ಸಿಡಿ ಇರುತ್ತೆ, ಹತ್ತು ಲಕ್ಷ ನೀವು ತುಂಬೋದಿರುತ್ತೆ. ಈ ನೋಡಿ ಶೇಕಡ ನಾಲ್ಕರಷ್ಟು ಬಡ್ಡಿ ದರ ಇರುತ್ತೆ. ಸೊ ನೆಕ್ಸ್ಟ್ ಬಂದು ಗಂಗಾ ಕಲ್ಯಾಣ ಯೋಜನೆ. ಸೊ ಗಂಗಾ ಕಲ್ಯಾಣ ಯೋಜನೆ ಅಂದರೆ ಬೋರ್ವೆಲ್ ಹಾಕ್ಕೊಡ್ತಾರೆ ಅವರೇ ಖುದ್ದಾಗಿ. ಸೊ ಏನಪ್ಪ ಅಂದರೆ ಒಂದು ಪಾಯಿಂಟ್ ಇಪ್ಪತ್ತು ಎಕರೆಯಿಂದ ಐದು ಎಕರೆ ಜಮೀನು ಹೊಂದಿರುವ ಸಣ್ಣ ಮತ್ತು ಅತಿ ಸಣ್ಣ ರೈತರು. ಅಂದರೆ ಈ ಗಂಗಾ ಕಲ್ಯಾಣ ಅಂದರೆ ನಿಮಗೆ ನಿಮ್ಮ ಹೊಲಕ್ಕೆ ಗೌರ್ಮೆಂಟ್ ಕಡೆಯಿಂದ ಬೋರ್ವೆಲ್ ಹಾಕಬೇಕಪ್ಪ ಅಂದರೆ ಎಷ್ಟು ಹೊಲ ಎಷ್ಟಿರ್ಬೇಕಪ್ಪ ಅಂತಂದ್ರೆ, ಅಂದರೆ ನಿಮ್ಮ ಹತ್ರ ಜಮೀನು ಎಷ್ಟಿರ್ಬೇಕಪ್ಪ ಅಂತಂದರೆ ಒಂದರಿಂದ ಐದು ಎಕರೆವರೆಗೆ ಇರಬೇಕು. ಐದು ಎಕರೆ ಮೇಲೆ ಆದರೆ ಬೋರ್ವೆಲ್ ಹಾಕ್ಕೊಡಲ್ಲ. ಕೊಳವೆ ಬಾವಿ ಕೊರೆದು ಪಂಪ್ ಸೆಟ್ ಅಳವಡಿಸಿ ವಿದ್ ವಿದ್ಯುದೀಕರಣಗೊಳಿಸಿ ನೀರಾವರಿ ಸೌಲಭ್ಯ ಒದಗಿಸಲಾಗುವುದು. ನೋಡಿ, ಅವರೇ ನಿಮಗೆ ಏನದು ಪ ಇದು ಹಾಕಿ ಬೋರ್ವೆಲ್ ಹಾಕಿ ಅಥವಾ ಕೊಳವೆ ಬಾವಿ ಮಾಡಿಸಿ ನಿಮಗೆ ಪಂಪ್ಸೆಟ್ ಕೂಡ ಅವರೇ ಅಳವಡಿಸ್ತಾರೆ ಮತ್ತು ಕ ಎಲೆಕ್ಟ್ರಿಕಲ್ ಅಂದರೆ ಕರೆಂಟ್ ಇರಲಿ ಕೂಡ ಅವರೇ ನಿಮಗೆ ಸೌಲಭ್ಯವನ್ನು ಒದಗಿಸ್ತಾರೆ ಅಂತ ಹೇಳಿದ್ದಾರೆ. ಸೊ ಅದರ ವೆಚ್ಚ ಕೂಡ ಎಷ್ಟಪ್ಪ ಅಂತಂದರೆ ನಾಲ್ಕು ಪಾಯಿಂಟ್ ಎಪ್ಪತ್ತೈದು ಲಕ್ಷ ಮತ್ತು ಮೂರು ಪಾಯಿಂಟ್ ಎಪ್ಪತ್ತೈದು ಲಕ್ಷ. ಇದರಲ್ಲಿ ಕೂಡ ಐವತ್ತು ಸಾವಿರ ಸಾಲ ಸೇರು ಸೇರುತ್ತವೆ ಅಂತ ಇರುತ್ತೆ. ಸೊ ನೆಕ್ಸ್ಟ್ ಬಂದು ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ ಅಂತ. ಸೊ ಬ್ಯಾಂಕ್ಗಳ ಸಹಯೋಗಿಂದ ಸಹಯೋಗಿ ಸಹಯೋಗದೊಂದಿಗೆ ಸ್ವಾವಲಂಬಿ ಸಾರಥಿ ಸರಕು ವಾಹನ ಟ್ಯಾಕ್ಸಿ ಹಳದಿ ಬೋರ್ಡ್ ಉದ್ದೇಶದಿಂದ ಘಟಕ ವೆಚ್ಚ ಶೇಕಡ ಎಪ್ಪತ್ತೈದರಷ್ಟು ಅಥವಾ ಗರಿಷ್ಠ ನಾಲ್ಕು ಲಕ್ಷಗಳ ಸಹಾಯಧನ. ಏನಪ್ಪ ಅಂತಂದರೆ ನೀವು ಕಾರ್ ತೊಗೋತಿರಲ್ಲ, ಸೊ ಕಾರ್ ಕೂಡ ಗೌರ್ಮೆಂಟ್ ಕಡೆಯಿಂದ ಸಿಗುತ್ತೆ. ನೀವು ಕೇಳಿರ್ಬೋದು ಅಂದರೆ ಐರಾವತ ಯೋಜನೆ, ಸ್ವಾವಲಂಬಿ ಯೋಜನೆ ಅಂತ. ಸೊ ಅವ್ರು ಕೂಡ ನಿಮಗೆ ಕಾರ್ ಕೂಡ ಕೊಡ್ತಾರೆ, ಅದು ಸಬ್ಸಿಡಿಯಾಗಿ. ಸೆವೆಂಟಿ ಫೈವ್ ಪರ್ಸೆಂಟ್ ಇದೆ ನೋಡಿ ಆದರೂ ಕೂಡ. ನೆಕ್ಸ್ಟ್ ಬಂದು ನಾ ನಾಲ್ಕು ಲಕ್ಷವರೆಗೂ ಸಹಾಯಧನ ಮಾಡ್ತಾರೆ. So fast food truck trailer, mobile kitchen, food kiosk, ಹೈನುಗಾರಿಕೆ, ಇತರೆ ಉದ್ದೇಶ. ಸೊ ಎಷ್ಟೋ ಇದ್ದಾವೆ ನೋಡಿ. ಮೈಕ್ರೋ ಕ್ರೆಡಿಟ್ ಪ್ರೇರಣಾ ಯೋಜನೆ, ಸೊ ಮಹಿಳೆಯರಿಗೋಸ್ಕರ ಸ್ವಸಹಾಯ ಸಂಘಗಳಿಗೆ ಕನಿಷ್ಠ ಹತ್ತು ಸದಸ್ಯರು ಇರುತ್ತೆ. ಸೊ ನೆಕ್ಸ್ಟ್ ಬಂದು ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆಗಳು, ನೇರ ಸಾಲ ಯೋಜನೆ ಮತ್ತು ಕುರಿ ಸಾಗಾಣಿಕೆ ಯೋಜನೆ. ಸೊ ಘಟಕದ ವೆಚ್ಚ ಒಂದು ಲಕ್ಷದ ಇರುತ್ತೆ ಮತ್ತು ಸಹಾಯಧನ ಐವತ್ತು ಸಾವಿರ ಇರುತ್ತೆ. ಒಂದು ಲಕ್ಷ ಕೊಟ್ಟರೆ ಐವತ್ತು ಸಾವಿರ ರೂಪಾಯಿ ಅವ್ರಿಗೆ ಕಂತಾಗಿ ತುಂಬಬೇಕು. ಸೊ ನೆಕ್ಸ್ಟ್ ಬಂದು ನಾಲ್ಕರಷ್ಟು ಬಡ್ಡಿ ದರ ಇರುತ್ತೆ. ಸೊ ಏನಪ್ಪ ಅಂತಂದರೆ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಏನು ಹೇಳಿದಾರೆ ಅಂದರೆ ಸೊ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವವರು ಮತ್ತು ಮತ್ತೊಮ್ಮೆ ಅರ್ಜಿ ಸಲ್ಲಿಸುವ ಅವಶ್ಯಕತೆ ಇರುವುದಿಲ್ಲ. ಸೊ ಯಾರಾದರೂ ಹೋದ ವರ್ಷ ಅಥವಾ ಹಿಂದಿನ ವರ್ಷದಲ್ಲಿ ನೀವು ಅಪ್ಲಿಕೇಶನ್ ಹಾಕಿದ್ರೆ ಇನ್ನೊಮ್ಮೆ ಹಾಕಕ್ಕೆ ಬರಲ್ಲ ಅಂತ. ಸೊ ಯಾರು ಹೇಳಿದ್ದಾರೆ? ಡಾಕ್ಟರ್ ಎಚ್ ಸಿ ಮಹದೇವಪ್ಪ, ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು. ಸೊ ಇವರೆಲ್ಲ ಹೇಳಿದ್ದಾರೆ. ಏನಪ್ಪ ಅಂತಂದರೆ ಹೆಚ್ಚಿನ ಮಾಹಿತಿಗಾಗಿ ನಿಗಮದ ಜಿಲ್ಲಾ ವ್ಯವಸ್ಥಾಪಕರುಗಳು ಕಚೇರಿ ಅಥವಾ ನಿಗಮಗಳ ವೆಬ್ಸೈಟ್ ಅಥವಾ ಕಲ್ಯಾಣ ಮಿತ್ರ ಸಹಾಯವಾಣಿ ಸಂಖ್ಯೆ ಸಂಪರ್ಕಿಸಿ. ಸೊ ಇವರೆಲ್ಲ ಒಂದು ವೇಳೆ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಸೊ ಇಲ್ಲಿ ಫೋನ್ ನಂಬರ್ ಇರುತ್ತೆ, ಆ ಫೋನ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಇಷ್ಟೆಲ್ಲ ಯೂಸ್ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಸೊ ಒಂದು ವೇಳೆ ನಿಮ್ಗೆ ಅಪ್ಲಿಕೇಶನ್ ಯಾವ ಥರ ಹಾಕಬೇಕು, ಒಂದು ವೇಳೆ ನೀವು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬರಲಿಲ್ಲ ಅಂದರೆ ಯಾವ ಥರ ಹಾಕಬೇಕಂತ ಕಮೆಂಟ್ ಮಾಡಿ. ಸೊ ನಿಮ್ಗೆ ಅಪ್ಲಿಕೇಶನ್ ಯಾವ ಥರ ಹಾಕಬೇಕಂತ ಫುಲ್ ಡೀಟೇಲ್ಸ್ ನಿಮಗೆ ವಿಡಿಯೋ ಮಾಡ್ತೀನಿ. ಸೊ ಯಾವುದೇ ಅಮೌಂಟು ನಮಗೆ ಕೊಡೋದು ಅವಶ್ಯಕತೆ ಇಲ್ಲ. ಸೊ ಈ ವಿಡಿಯೋ ಯೂಸ್ಫುಲ್ ಆದರೆ ದಯವಿಟ್ಟು ಈ ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಜನರಿಗೆ ಶೇರ್ ಮಾಡಿ. ಸೊ ಯಾರೆಲ್ಲ ಬಂಜಾರ ಸಮಾಜದವ್ರು ಇದ್ದಾರೆ, ಯಾರೆಲ್ಲ ಪರಿಶಿಷ್ಟ ಜಾತಿದವ್ರು ಇದ್ದಾರೆ, ಸೊ ಯಾರೆಲ್ಲ ಆದಿ ಜಾಂಬದವ್ರು ಇದ್ದಾರ ಇದ್ದೀರ, ಸೊ ಯಾರೆಲ್ಲ ಪರಿಶಿಷ್ಟ ಪಂಗಡದವ್ರು ಇದ್ದೀರ, ಅವರಿಗೆಲ್ಲರಿಗೆ ಈ ವಿಡಿಯೋ ಶೇರ್ ಮಾಡಿ. ಯಾಕಪ್ಪ ಅಂತಂದರೆ ಸೊ ಯಾರು ನಿಮಗೆ ಈ ಥರ ಗೌರ್ಮೆಂಟ್ ಸ್ಕೀಮ್ ಬಂದಿದೆ ಅಂತ ಸೊ ಯಾರು ಹೇಳಲ್ಲ, ಬಟ್ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮಗೆ ಇಷ್ಟೊಂದು ಮಾಹಿತಿ ಮಾಹಿತಿ ಕೊಡ್ತಾ ಇದ್ದೀವಿ. ಅದಕ್ಕೋಸ್ಕರ ಈ ವಿಡಿಯೋ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಯಾವುದೇ ಮಾಹಿತಿ ಬೇಕಾದರೆ ಕಮೆಂಟ್ ಮಾಡಿ ನಿಮಗೆ ಏನು ಬೇಕಂತ. ಸೊ ಅದ್ರ ಪರವಾಗಿ ನಾನು ವಿಡಿಯೋ ಮಾಡ್ತೀನಿ. ಸೊ ಇಲ್ಲಿ ತನಕ ಕೊಡೋದಕ್ಕೆ ನೋಡೋದಕ್ಕೆ ಧನ್ಯವಾದಗಳು. So thank you so much.